ಅರ್ಹ ಮತ್ತು ಅನರ್ಹ ಅನ್ನೋದ್ರ ನಡುವಿನ ಮಾನದಂಡವನ್ನು ಸ್ಪಷ್ಟವಾಗಿ ಸರ್ಕಾರ ಹೇಳಿದೆ. ಅಂದರೆ ಸರ್ಕಾರದ ಲೆಕ್ಕದಲ್ಲಿ 5 ಕೋಟಿ 29 ಲಕ್ಷ ಜನ ಅರ್ಹರಿದಾರ? ನೀವು ಹೇಳಿದ ಮಾನದಂಡದ ವ್ಯಾಪ್ತಿಯೊಳಗೆ ಬರ್ತಾರ? ಬರೋದಾದ್ರೆ ನಮ್ಮ ಸಮೃದ್ಧ ಕರ್ನಾಟಕ ಅನ್ನೋದಕ್ಕೆ ಅರ್ಥ ಇದೆಯಾ? ಇಷ್ಟು ಜನ ಬಡವರಿರುವಂಥ ರಾಜ್ಯ ಸಮೃದ್ಧ ಕರ್ನಾಟಕ ಅಂತ ನಾವು ಹೇಗೆ ನಮ್ಮ ಬೆನ್ ತಟ್ಕೊಳಕ್ಕಾಗತ್ತೆ? ಮತ್ತೆ ಪ್ರತಿ ಈಗ ಇಷ್ಟು ಜನ ಅರ್ಹರು ಅದನ್ನು ಉಪಯೋಗಿಸ್ಕೊಳ್ಳೋದಾದ್ರೆ ಪ್ರತಿನಿತ್ಯ ಕಾಳಸಂತೆಯಲ್ಲಿ ಅನ್ನಭಾಗ್ಯ ಅಕ್ಕಿ ಮಾರಾಟ ಅನ್ನೋದು ಸುದ್ದಿ ಆಗುತ್ತಲ್ಲ, ಆದ್ರೆ ಅಕ್ಕಿ ಯಾರು ಕೊಡೋದು ಕಾಳಸಂತೆಗೆ? ಎಲ್ಲಿಂದ ಬರ್ತಾ ಇದೆ ಅದು? ಅಲ್ಲಿಗೆ ಅರ್ಹ ಮತ್ತು ಅನರ್ಹ ಅನ್ನೋದ್ರ ನಡುವಿನ ಮಾನದಂಡವನ್ನ ನಾವು ನಮ್ಮ ರಾಜಕೀಯ ಅನುಕೂಲಕ್ಕೆ ಬಳಕೆ ಮಾಡ್ಕೊಳ್ತಿದ್ದೀವಿ ಅಂತ ನನ್ನ ಆಪಾದನೆ. ಹಾಗಾಗಿ ಒಬ್ಬ ಅರ್ಹರಿಗೂ ತಪ್ಪು ಹೋಗಬಾರ್ದು, ಅನರ್ಹರಿಗೆ ಅನಾವಶ್ಯಕವಾಗಿ ಸೌಲಭ್ಯ ಸಿಗೋದು ಅದು ಕಾಳಸಂತೆಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಾ ಇದೆ.
ಐದು ಮಂದಿ ಇಷ್ಟು ಮಂದಿ ಆಗ್ತಾರೆ.
ಇದನ್ನು ನಿಯಂತ್ರಿಸೋದಕ್ಕೆ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮ ಏನು?
3 ತಿಂಗಳು ಟೈಮ್ ಕೊಟ್ಟರೆ ಪೂರ್ತಿ ಇದನ್ನು ಸಮರ್ಪಕವಾಗಿ ಮಾಡಲಿಕ್ಕಾಗ್ತದೆ. ಸಬ್ಜೆಕ್ಟ್ ಟು ಕಂಡೀಷನ್. ಇವರು ಬೆಳಗಾದರೆ ಯಾವುದೋ ಕಾರ್ಡ್ ನಿಂತಿದೆ ಅಂದರೆ ಮಾಧ್ಯಮಕ್ಕೆ ಹೋಗ್ತಾರೆ. ಮೊನ್ನೆ ಮಾಡಿದ್ವಿ, 13 ಲಕ್ಷ ಕಾರ್ಡನ್ನು ಪರಿಷ್ಕರಣೆ ಮಾಡಿದಾಗ 3,35,000 ಜನ ಅನರ್ಹರು ಅಂತ ಬಂತು. ಅದನ್ನು ಪಟ್ಟಿ ಮಾಡಿ ನಾವು ಲೆಕ್ಕಾಚಾರ ಮಾಡೋ ಒಳಗಡೆ ಎಲ್ಲೋ 100ಕ್ಕೆ ಒಂದೋ ಎರಡೋ ಕಾರ್ಡು BPLನವ್ರಿಗೆ ತೊಂದರೆ ಆಗಿತ್ತು. ಅದನ್ನು ಓಪನ್ ಮಾಡಿ BPL ಯಾರಿದ್ರೂ ಕೂಡ ಬಂದು ತಕ್ಷಣ ನೀವು PDSL ತಗೊಬೋದು ಅಂತ. ಇವರು ಸಹಕಾರ ಕೊಟ್ಟರೆ 3 ತಿಂಗಳು ಸಾಕು. ನಮ್ಮ ಜಯರಾಯಗೌಡರು ಹೇಳಿದಾಗ 40%, 30% ಇಲ್ಲ, ಆವರೇಜ್ ಒಂದು 20% ಇದೆ ಕಾರ್ಡು. APLಗೆ ಹೋಗುವಂಥವ್ರು BPLನಲ್ಲಿ ಇದ್ದಾರೆ, ಲೆಕ್ಕಾಚಾರ ಮಾಡಿದ್ವಿ, ಫೈನ್ ಕೂಡ ಹಾಕಿದ್ವಿ. ಈಗ ರವಿಯವರು ಹೇಳಿದರು, ಈ ತಾರತಮ್ಯಗಳಿಗೆಲ್ಲ ನಾವು ಉತ್ತರ ತಯಾರು ಮಾಡಿ 3 ತಿಂಗಳಿಂದ ಅಧಿಕಾರಿಗಳನ್ನ ಹಚ್ಚಿ ಎಲ್ಲ ವ್ಯವಸ್ಥೆ ಮಾಡಿ ನಾವು ಶೋಧನೆ ಮಾಡಿದ್ವಿ. ಎಲ್ಲ ಮಾಡಿ ರೆಡಿ ಮಾಡಿ ಇಷ್ಟು ಹಣ ದುರುಪಯೋಗ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತೇಳಿ ಕೆಲವ ಅನರ್ಹರು ತಗೊಂಡಿದ್ದವರಿಗೆ ಪೆನಾಲ್ಟಿ ಕೂಡ ಹಾಕಿದ್ವಿ. ಇಷ್ಟೆಲ್ಲ ಮಾಡಿದರೂ ಕೂಡ ಸಹಕಾರ ಇಲ್ಲದೆ ಹೋಯ್ತು, ಸಂಬಂಧವಿಲ್ಲದ್ದು ಮಾಧ್ಯಮಕ್ಕೆ ಹೋಗಿ ಮತ್ತೆ ನಾನು ಕಾರ್ಡ್ಗಳು ವಾಪಸ್ ತರುವಂಥ ವಾತಾವರಣ ನಿರ್ಮಾಣ ಆಯಿತು. ಇದಕ್ಕೆ ಪಕ್ಷಾತೀತವಾಗಿ ಪಕ್ಷ ಇದೆ, ರಾಜಕೀಯ ಮಾಡಬೇಕು. ಇದನ್ನು ಸರಿಪಡಿಸೋಕೆ ಯಾರು ಇಲ್ಲಿವರೆಗೂ ಮಂತ್ರಿಗಳು ಪ್ರಯತ್ನ ಮಾಡಿದ್ರು ಸಹಕಾರ ಕೊಟ್ಟಿಲ್ಲ. ಸಹಕಾರ ಕೊಟ್ಟರೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಕಂಡೀಷನ್ಸ್ ನಮ್ಮ ಡಿಸೋಜಿ ಅವರು ಕೇಳಿದ್ರು, ಇದೆಲ್ಲ ಕೂಡ ನಿಮಗೆ ವರದಿ ಕೊಟ್ಟಿದ್ದೀನಿ, ಏನೇನಿದೆ ಕೇಂದ್ರ ಸರ್ಕಾರದ ಮಾರ್ಗದರ್ಶನದಲ್ಲಿ ಕಂಡೀಷನ್ಸು 5 ಕಂಡೀಷನ್ಸ್ ಹೇಳಿದ್ದೀವಿ. ಆ ಕಂಡೀಷನ್ಸನ್ನು ನಾನು ಕೊಟ್ಟಿದ್ದೀನಿ, ಓದಬೇಕಂದ್ರೆ ಓದಿ ಹೇಳ್ತೀನಿ.
ಬೇಡ ಬೇಡ, ಹೇಳ್ಕೊಟ್ಬಿಡಿ, ಸಾಕು ಸಾಕು ಸಾಕು.
ಸಹಕಾರ ಒಂದರಲ್ಲಿ ಸಾಧನೆ ಮಾಡೋಕ್ಕಾಗುತ್ತೆ, ಉಳಿದಿದ್ದು ಏನು ಹೇಳಿದ್ರು
ಎಷ್ಟೊತ್ತು ಒಂದು 12 ನಿಮಿಷ ಆಯ್ತು.
20 ರೂಪಾಯಿ ಇಲ್ಲ. ಶರಣ ಅವರು ಕೇಳಿದಾಗ 20 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ನೀವು ಯಾರು ಕೊಟ್ಟಿದ್ದಾರೆ ಅಂತ ಯಾರಾದರೂ ಲಿಖಿತ ಅರ್ಜಿ ಕೊಟ್ಟರೆ ನಾವು ತಕ್ಷಣ ಕ್ರಮ ತಗೊಂತೀವಿ. ಸರ್ಕಾರ ಯಾವುದು ಕೂಡ 20 ಆಗಲಿ 10 ರೂಪಾಯಿ ವಸೂಲು ಮಾಡ್ತಾ ಇಲ್ಲ. ಅಂತಹ ಅಧಿಕಾರಿಗಳಿದ್ದರೆ ಅರ್ಜಿ ಕೊಟ್ಟರೆ ತಕ್ಷಣ ಕ್ರಮ ತೆಗೆದುಕೊಳ್ತೀವಿ. 13-14 ಲಕ್ಷ ಕಾರ್ಡಲ್ಲಿ 3.5 ಲಕ್ಷ ಕಾರ್ಡ್ಗಳು APLಗೆ ಹೋಗ್ಬೇಕು. ಅವನೇನು ರದ್ದು ಮಾಡಲಿಲ್ಲ, APL ಅಲ್ಲಿ ಇಟ್ಟಿದ್ದೀವಿ. ಯಾಕಂದರೆ ಕಾರ್ಡ್ ಬೇರೆ ಬೇರೆ ವಿಷಯಗಳಿಗೆ ಅವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ರದ್ದು ಮಾಡಲಿಲ್ಲ. BPL ಇದ್ದವ್ರನ್ನ ತಂದು APLಗೆ ಇಟ್ಟಿದ್ದೀವಿ. ಅವ್ರ ಕಾರ್ಡ್ ಊರ್ಜಿತವಾಗಿದೆ. ಆದರೆ ಕ್ರಮ ತೆಗೆದುಕೊಳ್ಳೋಕೆ ಅನಾನುಕೂಲ ಆಗಿದೆ. ಸಹಕಾರ ಕೇಳ್ತೀನಿ, ಇದಕ್ಕೆ ಪರಿಹಾರ.
ಅಲ್ಲ
ಕುಶಾಲಪ್ಪ, ಕುಶಾಲಪ್ಪ, MP Kushalappa, ಸಾಕ್ರಿ ರವಿ, 12 ನಿಮಿಷ ಆಯ್ತು.
ಸಭಾಪತಿಗಳೇ, ಮೂರು ಪಕ್ಷಗಳು ಅಲ್ಲ ಸಭಾಪತಿಗಳೇ ಒಂದೇ ಮೂರು ಪಕ್ಷಗಳು ಈ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾವೆ. ನೀವು ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಹೆದರ್ತಾ ಇದ್ದೀರಿ? ಯಾರಿಗೆ ಹೆದರ್ತಾ ಇದ್ದೀರಿ? ಯಾಕೆ ಹೆದರ್ಬೇಕು? ನಿರ್ದಾಕ್ಷಿಣ್ಯವಾಗಿ ಅನರ್ಹರನ್ನ ರದ್ದುಪಡಿಸಿ. ನಿಮಗೆ ಅರ್ಹರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದಿದೆ.
ಹೌದು,
ಅನರ್ಹರನ್ನ ರದ್ದುಪಡಿಸೋದು ಕೂಡ ನಿಮ್ಮ ಕರ್ತವ್ಯ ಇದೆ.
ಸಾಕು, ಕ್ರಮ ತಗೊಳ್ಳಿ.
ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಅಂದ್ರೆ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು?
ರವಿಯವರು ಹೇಳೋದು ಬಹಳ ಸ್ವಾಗತಾರ್ಹವಿದೆ.
ರೈಟ್, ಸರಿಪಡಿಸಿ.
ಆದರೆ ಮಾಧ್ಯಮಕ್ಕೆ ಹೋಗ್ದಿರ ಇವರು ಸುಮ್ಮನೆ
ಹೋಲ್ಬಿಡಿ, ಮಾಧ್ಯಮ ನಿಮಗೇನಾಗ್ಬೇಕ್ರಿ?
ಅಲ್ರಿ,
ಇವರು ಹೋಗ್ತಾರಲ್ಲ.
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸ್ತೀರಿ ನೀವು?
ನೀವು ನೀವು ಕೂಲಿ ಮಾಡೋರ್ನ
ಒಂದು
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸಿದ್ರಿ?
ರದ್ದುಪಡಿಸಿದ್ರೆ ಮಾಧ್ಯಮಕ್ಕೆ ಹೋಗ್ತೀವಿ. ನೀವು
ಬಿಡಿ ಬಿಡಿ, ಕೂಡಿ ಕೂಡಿ. ಅವು ಯಾವ ಕಡತಕ್ಕೆ ಹೋಗ್ಬಾರ್ದೆ, ಅವು ಯಾವ ಕಡತಕ್ಕೆ ಹೋಗ್ಬಾರ್ದು, ಕಡ್ತಕ್ಕೆ ಹೋಗ್ಬೇಡ ಎಲ್ಲ, ಯಾವ ಕಡತಕ್ಕೆ ಹೋಗ್ಬೇಡಿ, ಯಾವ ಕಡತಕ್ಕೆ ಹೋಗ್ಬೇಡಿ,
ಅಲ್ಲ ರೀ, ನೀವು ಕೂಲಿ ಮಾಡೋರ್ನ ರದ್ದುಪಡಿಸಿದ್ರೆ ನಾವು ಮಾಧ್ಯಮಕ್ಕೆ ಹೋಗ್ತೀವಿ, ಪ್ರಶ್ನೆ ಮಾಡ್ತೀವಿ. ನೀವು ನೀವು ಇದನ್ನ
ಯಾವ ಕಡತಕ್ಕೆ ಹೋಗ್ಬಾರ್ದು,
ರಾಜಕೀಯ
ಅರ್ಧ ಗಂಟೆ
ಕಡತಕ್ಕೆ ಹೋಗ್ಬೇಡಿ.
ಅದು ರಾಜಕೀಯವಾಗಿ ಆಗಬಾರ್ದು ಅಂತ
ಕಾಲಾವಧಿ ಚರ್ಚೆಗೆ ತಗೊಳ್ಳಿ ಸಭಾಪತಿಗಳೇ,
ಯಾರು ಬೇಕಾದ್ರೂ ಮಾಧ್ಯಮಕ್ಕೆ ಹೋಗ್ಲಿ, ಅವ್ರು ಮಾಡೋ ಕೆಲಸ ಕರೆಕ್ಟ್ ಇದೆ ಅಂತೇಳಿ ನಿಮಗೆ ಸಮಾಧಾನ ಆದ್ರೆ ಕರೆಕ್ಟ್ ಇದೆ ಕೆಲಸ ಅಂದ್ರೆ ಮಾಡ್ಯಾಕೆ
ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ತಗೊಳ್ಳಿ.
ಈಗ
ಯಾಕೆ ಹೆದರ್ಬೇಕು?
ಬಾಂಗ್ಲಾದೇಶದವರಿಗೆಲ್ಲ BPL card ಕೊಟ್ಟಿದ್ದಾರೆ ಇಲ್ಲಿ.
ನಾನು ಹೇಳೋದಕ್ಕೆ ಅವಕಾಶ ಕೊಡಿ,
ನೋಡ್ರಿ ಸಚಿವರೇ,
ಒಂದ್ ದಿವಸ ನಾವೇ ನಮಗೂ
ನಿಮ್ಗೆಲ್ಲ ಉತ್ತರ ಕೊಡಿ, ಉತ್ತರ ಹೇಳ್ತೀನಿ.
ಸಚಿವರೇ,
ಬಾಂಗ್ಲಾದೇಶದ ಪರಿಸ್ಥಿತಿ ಬರುತ್ತೆ.
ಉತ್ತರ ಹೇಳ್ತೀನಿ.
ಸಚಿವರೇ,
ಬಾಂಗ್ಲಾದೇಶದವ್ರಿಗೆ BPL card ಕೊಟ್ಟಿದ್ದಾರೆ ಇಲ್ಲಿ.
ಕುಶಾಲಪ್ಪ, ಕುಶಾಲಪ್ಪ,
ಸಭಾಪತಿ
ಒಳಗೆ ಹೆಂಗ್ ಬಂದ್ರು ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ, ದೇಶ ಹಾಳು ಮಾಡುವ ರಾಜಕಾರಣಿಗಳು
ಕುಶಾಲಪ್ಪ, ಕ್ಲೋಸ್ ಕ್ಲೋಸ್, ಕೂಡ್ರಿ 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 ಕೂಡ್ರಿ, ಬೇಡ.
ದೇಶ ಹಾಳು ಮಾಡುವ ರಾಜಕಾರಣಿಗಳು, ಅಧಿಕಾರಿಗಳು
ಏನ್ರಿ ಇದು? ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹೋಗ್ಬಾರ್ದು.
ಇಲ್ಲ, ಫುಡ್ ಮಿನಿಸ್ಟರ್ ಬಾಂಗ್ಲಾದೇಶಿಗಳು
ರೇ ಖರ್ಗೆ ಅವರೇ, ರೇ ಖರ್ಗೆ,
ಬಾಂಗ್ಲಾದೇಶದವರಿಗೂ ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ
ರೇ ಖರ್ಗೆ, ಕೂಡ್ರಿ.
ಯಾಕೆ ಒಳಗೆ ಬಂದ್ರು ಅಂತಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುವಂತ ದೇಶದ್ರೋಹಿ ರಾಜಕಾರಣಿಗಳು ಒಳಗೆ ಬಂದಿದ್ದಾರೆ.
ನೀವು ಸಚಿವರು ಏನ್ರಿ? ಅವು ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹೋಗಂಗಿಲ್ಲ.
ಅಲ್ಲ ಹೇಳ್ತೀನಿ, ಉತ್ತರ ಈಗ ಸರ್, ಇಲ್ಲ ಅವ್ರಿಗೆ ಹೇಳ್ತೀನಿ, ಭೋಜೇಗೌಡರಿಗೆ ಹೇಳ್ತೀನಿ, ದಯವಿಟ್ಟು
ಇಲ್ಲ, ಕೂಡ್ರಿ, ಸಾಕು ಸಾಕು, ಕೂಡ್ರಿ, ಸಾಕು, ಕೂಡಿ ಕೂಡಿ.
ಮಾಧ್ಯಮದನ್ನ ಯಾಕೆ ದೂಷಿಸ್ತೀರಿ ನೀವು?
ನಾನು ಹೇಳ್ತಾ ಇರೋದು ಒಂದು ಪಕ್ಷ ಕೇಳಲಿಲ್ಲ, ನಾನು ಒಂದು ಪಕ್ಷ ಕೇಳಲಿಲ್ಲ,
ನೋಡಿ
ಅದೇ ಮಾಧ್ಯಮಕ್ಕೆ ಹೆದರಿ
ನಾನು ಕೇವಲ ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಿಲ್ಲ, ಪಕ್ಷಗಳೆಲ್ಲವೂ ಸೇರಿ ಪಕ್ಷಾತೀತವಾಗಿ
ಎಲ್ಲರೂ ಕರೆದು ಮಾತಾಡ್ರಿ.
ಸಹಕಾರ ಕೊಟ್ಟರೆ ಆಗ್ತದೆ, ಇರ್ತದೆ.
ಆಯ್ತು
ನಾನು ಓಪನ್ ಆಗಿ ಇಟ್ಟಿದ್ದೀನಿ BPL ಕಾರ್ಡ್ಗೆ. ಇಲ್ಲ ಭೋಜೇಗೌಡ್ರೆ ಹೇಳ್ತಾ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ. ಈಗ ಪಕ್ಷಾತೀತವಾಗಿ ಅಂತ ಹೇಳಿದಾಗ ಕಾಂಗ್ರೆಸ್ ಸೇರ್ತದೆ, ಬಿಜೆಪಿ ಸೇರ್ತದೆ, ಜನತಾದಳ ಸೇರ್ತದೆ. ನಾನು ಅಪೀಲ್ ಮಾಡಿದ್ದೀನಿ. ನಾನು ಏನು ಹೇಳಿದ್ದೀನಿ, ಓಪನ್ ಇಟ್ಟಿದ್ದೀವಿ. BPL card ಯಾರು ಆದರೂ ಅವರು ಸೀದಾ PDS ಹೋದ್ರೆ ಅವ್ರಿಗೆ ಸಿಗ್ತದೆ.
ಆಯ್ತು, ಈಗ ಅವ್ರ ಸಭೆ ಕರೆದು ಮುಗಿಸಿ ನೀವು ಸಾಕು.
APL card ಜಾಸ್ತಿ ಇದೆ, ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಕೇಳಿದ್ದೀನಿ ಅಷ್ಟೇ.
Suddi 18 ಸದಾ ನಿಮ್ಮೊಂದಿಗೆ.